ಬೇಕೇ ಬೇಕು, ಬೇಕೇ ಬೇಕು.
ಸರ್, ಈಗ ತಾನೇ ನಾನು ಪ್ರಲ್ಹಾದ ಜೋಶಿ ಸಾಹೇಬರು ನಮಗೆಲ್ಲ ರಾಜಗೋಪಾಲನಗರ ವಲ್ಲಭ ನಗರ ನಿರ್ಗತಿಕ ನಿರಾಶ್ರಿತರ್ಗ ಪ್ಲಾನ್ ಭವನಗಳಿಗೆ ಇಷ್ಟೊತ್ತಿಗೆ ಅದು ಮಾಡಬೇಕಾಯಿತು, ರಾಜ್ಯ ಸರ್ಕಾರ ಮಾಡಲಿಲ್ಲ ಅಂದರು. ಅದು ರಾಜ್ಯ ಸರ್ಕಾರ ಕೆಡವಿಲ್ಲ, ಕೆಡವಿದ್ದು ಕೇಂದ್ರ ಸರ್ಕಾರ ಇಲ್ಲ ಇಲಾಖೆ ಅದ್ನಲ್ಲಿ ಇರುವಂಥ ರೈಲ್ವೆ ಇಲಾಖೆಯವರು. ರೈಲ್ವೆ ಇಲಾಖೆ ಎರಡು ಸಾವಿರದ ಆರರಲ್ಲಿ ತೆಗೆದ ನಂತರ ಅದು ಕೊಡಬೇಕಾಯಿತು ರಾ ಕೇಂದ್ರ ಸರ್ಕಾರ, ಅದು ರಾಜ್ಯ ಸರ್ಕಾರ ಜಂಟಿಯಾಗಿ ವ್ಯವಸ್ಥೆ ಮಾಡಬೇಕಾಯಿತು, ಮಾಡಿಲ್ಲ. ಇದು ರಾಜ್ಯ ಸ ಇದು ರೈಲ್ವೆ ಜಾಗ ಅಲ್ಲ, ಅದು ಅದು ಒಂದು ಮಠದ ಜಾಗ, ಸಿಗ್ಗಾಂವ್ ಮಠದ ಜಗದ ಜಾಗ ಜಾಗ ಯಾರ್ದೋ ಒಂದು ಜಾಗ. ಈಗ ನಾವು ದಲಿತರಲ್ಲಿ ಒಂದು ಹದಿನೈದು ವರ್ಷ ವಾಸ ಇದೀವಿ ಅಂದ್ರೆ ಆ ಜಾಗ ಅನ ಅನಧಿಕೃತ ಆಗಲ್ಲ, ಅದು ಅವ್ರದ್ದು, ಅದು ಅವ್ರದ್ದು ಆದಂಥ ಅದು ಪಿ ಟಿ ಐ ಆ್ಯಕ್ಟ್ ಪ್ರಕಾರ ಅವ್ರದ್ದು ಜಾಗ ಅದು ಹದಿನೈದು ವರ್ಷ ಇದ್ದಂಥ ಯಾವುದೋ ದಲಿತ ಕುಟುಂಬದವ್ರಂದ್ರೆ ಅವ್ರಿಗೆ ಕೊಡ್ಬೇಕಂತ ರಾಜ್ಯ ಸರ್ಕಾರ ಇದು ಕೇಂದ್ರ ಸರ್ಕಾರದಲ್ಲಿ ಅದು ಸಂವಿಧಾನಬದ್ಧವಾಗಿದೆ. ಅದ್ರ ಪ್ರಕಾರ ಅದು ನಮ್ಮ ಜಾಗ ತಕ್ಷಣ ನಮ್ಮ ರೈಲ್ವೆ ಇಲಾಖೆ ತೆಗೆದ ನಂತರ ಅವ್ರಿಗೆ ಬೇರೆ ಕಡೆ ವ್ಯವಸ್ಥೆ ಮಾಡಬೇಕಾಯ್ತು, ಮಾಡಿಲ್ಲ. ಹದಿನೆಂಟು ವರ್ಷ ಆಯಿತು. ಹದಿನೆಂಟು ವರ್ಷ ಆದ ನಂತರ ಈಗೂ ಅವರು ಮೂಗು ತುಪ್ಪುವಂಥ ಕೆಲಸ ಬರ್ತಾ ನಮ್ಮ ಇಲಾಖೆ ಮಿನಿಸ್ಟರ್ ಸಾಹೇಬರು ಮಾಡ್ತಾ ಇದ್ದಾರೆ. ಅದು ತಪ್ಪು ನನ್ನ ಪ್ರಕಾರ. ಯಾಕಂದರೆ ಈಗ ಹೋಗಿದ್ದು ನಿಜ, ರೈಲ್ವೆ ಇಲಾಖೆ ಅವರು ಅಭಿವೃದ್ಧಿ ಅಂತ ಮಾಡ್ಕೊಡ್ತಾರೆ, ನಾವು ನಾವಾಗ ರೈಲ್ವೆ ಜಾಗ ಅಂತ ಒಪ್ಕೊಂಡಿಲ್ಲ. ಅವ್ರು ಅದು ಹೇಳ್ತು ತಪ್ಪು, ಅವರು ಸಭೆ ವಿಷಯ ಹಿಂದೆ ತೊಗೋಬೇಕು. ನಮ್ಮ ದಲಿತರಿಗೆ ಕುಟುಂಬಗಳು ಹೋಗಿದ್ರೆ ಅವ್ರಿಗೆ ವ್ಯವಸ್ಥೆ ಮಾಡ್ಕೊಡ್ಬೇಕಂತೇಳಿ ಅವರು ಇನ್ನೊಂದು ಸಲ ಅವ್ರಿಗೆ ಮನವಿ ಮಾಡ್ತಾ ಇದ್ದೇನೆ, ಒತ್ತಾಯ ಮಾಡ್ತಾ ಇದ್ದೇನೆ. ಅವ್ರು ಇದೇ ರೀತಿ ಮಾಡಿದೆ ಅಂದರೆ ಅವ್ರು ನಾವು ಮತದಾನ ಇದು ವಿಷಯದಾಗ ಅವ್ರಿಗೆ ನಾವು ಅದು ನಾವು ದಲಿತ ಕುಟುಂಬದಲ್ಲ ಇದು ಬರೋ ಎಡವಣಿ ಅಲ್ಲ, ಧಾರವಾಡ ಜಿಲ್ಲೆ ಅಂತ ಇರುವಂಥ ದಲಿತರೆಲ್ಲ ನಾವು ಒಕ್ಕಟ್ಟಾಗಿ ಇವು ದಲಿತ ಓಟೆಲ್ಲ ನಾವು ಬಯಸ್ಕೊಬೇಕು ಅಂತ ನಾವು ಈ ದಿನದೆಲ್ಲ ಮಾಡ್ತೀವಿ ಅಂತೇಳಿ ನಾವು ನಮ್ಮ ಈ ಮಾಧ್ಯಮ ಮುಖಾಂತರ ಅವ್ರಿಗೆ ಒತ್ತಾಯ ಮಾಡ್ತೀನಿ.
ರಾಜಗೋಪಾಲ್ ನಗರದ್ದು ಎರಡು ಸಾವಿರದ ಆರರೊಳಗೆ ಅವತ್ತಿನ ಸರ್ಕಾರ ಯಾವುದೋ ಒಂದು ರೈಲ್ವೆ ಯೋಜನೆಗಳಿಗೆ ಅವರಲ್ಲೇ ಇದ್ದರು. ಅದು ಈಗ ಅವರೇ ಹೇಳಿದ ಪ್ರಕಾರ ಅನಧಿಕೃತವಾದಂಥ ಮನೆಗಳಿದ್ದು ಅವು ಭಾಳ ವರ್ಷದಿಂದ ಇದ್ದರು, ಅದನ್ನು ಡೆಮಾಲಿಷ್ ಮಾಡ್ಯಾರ. ಅವಾಗ ಅವ್ರಿಗಿದ್ದಂಥ ಅಧಿಕಾರಿಗಳು ಆಶ್ವಾಸನೆ ಕೊಟ್ಟಿದ್ರಂತ, ನಿಮ್ಗೆ ರಿಹ್ಯಾಬಿಲಿಟೇಷನ್ ಬೇರೆ ಕಡೆ ಮಾಡಿಕೊಡ್ತೀವಿ ಅಂತ. ಅವ್ರು ಯಾರೂ ಮಾಡಿಕೊಟ್ಟಿಲ್ಲ. ಮತ್ತು ರಾಜ್ಯ ಸರ್ಕಾರಕ್ಕೂ ಅವ್ರು ಮನವಿ ಕೊಟ್ಟಾರ, ನಮ್ದು ಹಿಂಗೆ ರೈಲ್ವೆ ಇದ್ರೊಳಗೆ ನಾವು ಇದ್ವಿ, ಮನೆಗೆ ಹೋಗ್ಯದಂತ. ಅಲ್ಲಿಂದ ಇಲ್ಲಿ ತನಕ ಆಗಿಲ್ಲ. ಈಗ ರಾಜ್ಯ ಸರ್ಕಾರಕ್ಕೆ ಮಾತನಾಡಿ ಮಾಡಲಿಕ್ಕೆ ನಾ ಏನು ಸರ್ ಬೇಕು ಎಲ್ಲ ಪ್ರಯತ್ನವನ್ನು ನಾನು ಮಾಡ್ತೀನಿ ಅಂತ ಭರವಸೆ ಕೊಟ್ಟಿನಿ.
ಈಗ ಮುಂದಿನ ಚುನಾವಣೆಯಲ್ಲಿ ನೀವು ಗೆದ್ದು ಬಂದ್ರೆ ಅವ್ರಿಗೆಲ್ಲ ಇದು ಮಾಡಿಸ್ಕೊಡ್ತೀವಿ ಸರ್, ಅವ್ರಿಗೆ ಅಷ್ಟೇ.
ಅಲ್ಲೆಲ್ಲ ಈಗಿದು ವಸತಿ ಯೋಜನೆ ಅನ್ನೋದು ಇದು ರಾಜ್ಯ ಸರ್ಕಾರ ಕೈಯಲ್ಲಿ ಇರ್ತೈತಿ. ರಾಜ್ಯ ಸರ್ಕಾರಕ್ಕೆ ಎಲ್ಲ ರೀತಿಯ ಒತ್ತಡವನ್ನು ಹಾಕ್ತೀವಿ. ಅವ್ರಿಗೇನು ಬೇಕಾದ ಸಹಕಾರ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಒಳಗೆ ಅವ್ರಿಗೆ ದುಡ್ಡು ಕೊಡ್ತೀವಿ ನಾವು. ಬಟ್ ಕೊಡಬೇಕಾಗಿದ್ದು ರಾಜ್ಯ ಸರ್ಕಾರ, ಯಾಕಂದ್ರೆ ನಮ್ಮ ಕಡೆ ಡೈರೆಕ್ಟ್ಲಿ ಕೊಡೋಕೆ ಕಾನೂನಿನ ರೀತಿಯ ಅವಕಾಶ ಇಲ್ಲ. ಬಟ್ ನಾವು ಏನದ ಎಲ್ಲ ಪ್ರಯತ್ನವನ್ನು ನಾನು ಅವ್ರ ಪರವಾಗಿ ಮಾಡ್ತೀನಿ.
Yeah.